Welcome to another video. Sorry for ತುಂಬಾ ದಿನ ಆಯ್ತು ವಿಡಿಯೋ ಮಾಡಿಲ್ಲ, ಯಾಕಪ್ಪ ಅಂದ್ರೆ ಸ್ವಲ್ಪ ಅನಿವಾರ್ಯ ಕಾರಣಗಳಿಂದ. ಇನ್ನು ಪ್ರತಿದಿನ ನಾಲ್ಕೈದು ದಿನಕ್ಕೊಂದು ವಿಡಿಯೋ ಕಂಪಲ್ಸರಿ ಮಾಡ್ತೀನಿ, ಪ್ಲೀಸ್ ಸಪೋರ್ಟ್ ಮಾಡ್ಬೇಕಂತ ಕೇಳ್ಕೊತೀನಿ. ಈ ವಿಡಿಯೋ ಮಾಡೋ ಕಾರಣ ಏನಪ್ಪ ಅಂತಂದ್ರೆ, ನಾವು ಮೇ ಟ್ವೆಂಟಿ ಒನ್ ಒಂದು ಎಕ್ಸ್ಪೆರಿಮೆಂಟ್ ಮಾಡಿದ್ದೀವಿ. ನಿಮ್ಗೆಲ್ಲ ಗೊತ್ತಿರ್ಬೋದು, ನಾನು ಹಳೆ ವಿಡಿಯೋ ನೋಡಿದ್ರೆ. ಈಗ ಅದರ ಪರಿಸ್ಥಿತಿ ಯಾವ ತರ ಇದೆ ಅಂತ ನೋಡೋಣ. ಆಲ್ಮೋಸ್ಟ್ ಫಾರ್ಟಿ ಫೈವ್ ಡೇ ಆಯ್ತು, ನಾವು ಓನ್ಲಿ ಒಂದ್ ತಿಂಗಳು ಇದೆ, ಬಟ್ ಸ್ವಲ್ಪ ಲೇಟ್ ಆಯ್ತು ವಿಡಿಯೋ ಮಾಡಕ್ಕೆ. ಈಗ ಅದ್ರ ಪರಿಸ್ಥಿತಿ ಯಾವ ತರ ಇದೆ ಅಂತ ಹೋಗಿ ನೋಡೋಣ ಬನ್ನಿ. ನಮ್ಮ ಟೀಮ್ ಹೊಸಾಗಿ ಗ್ರೋ ಮಾಡಿದ್ದೀನಿ, ಬರೀ ಅದ್ರ ಪರಿಸ್ಥಿತಿ ಯಾವ ಥರ ಇದೆ ಅಂತ ನನಗೂ ಗೊತ್ತಿಲ್ಲ. ನೋಡಿ ಎಷ್ಟು ಕಸ ಇದ್ದಿದೆ, ಎಲ್ಲ ಕಿತ್ತಿಗುನೀಗ ತುಂಬಾ ಗಟ್ಟಿಯಾಗಿದೆ ಮಣ್ಣು. ಹಂಗೇನಿಲ್ಲ, ಅಣ್ಣ ಮಣ್ಣು ತೆಗಿತಾ ಇದಾವ್ರೆ. ಅಣ್ಣ ಏನಾಗಿರ್ಬೋದು? ಹ್ಮ್ ಹೇಳ್ರಲ್ಲ.
ಇದ ನಮ್ಮ ಲೆಕ್ಕದಾಗ ನಿಧಿ ಹೊಂಟತೈತಿ.
ನಿಧಿ ಹೊಂಟೈತಿ, ನಿಧಿ ಹೊಂಟದ್ ಬ್ಯಾಡಣ್ಣ, ಇದ್ದಿದ್ದ ಹೊಂಟ್ಲಿ ಸಾಕು ನಮಗೆ. ನಿಧಿ ನಮ್ ಕಡೆ ಎಲ್ಲ ಸಿಗುತ್ತಾ?
ಇದ್ರಾಗಿತ್ತು ನೋಡ್ರದ.
ಹ್ಮ್
ಎಲ್ಲೈತೆ?
ಮುಚ್ಚಿಟ್ಟಿ ನಲ್ವತ್ತೈದು ದಿನ ಆಯ್ತು, ಎಕ್ಸಾಕ್ಟ್ ಜಾಗನೂ ಗೊತ್ತಾಗ್ತಾ ಇಲ್ಲ ನಮ್ಗೆ. ನೋಡಿ ನಮ್ಮ ಅಣ್ಣ ಅಲ್ಲಿ ಯಾವ ತರ ಪ್ರಯೋಗ ಮಾಡ್ತಾವ್ರೆ, ಎಲ್ಲಿ ಸಿಗುತ್ತೆ ಅಂತ. ಪೆಟ್ರೋಲ್ ಡೀಸೆಲ್ ಪಾಲ್ ನಮ್ಗೆ ಒಂದು ನಿಧಿ ಸಿಕ್ಕರೆ ತುಂಬಾ ಚಲೋ ಆಗುತ್ತೆ. ಏನ್ ಮಾಡುದು, ಮಿಡಲ್ ಕ್ಲಾಸ್ ಮೆಂಟಾಲಿಟಿ ನಮ್ದು. ಇನ್ನು ತುಂಬಾ ಆಳ ಇದೆ ಅದು, ಮೂರ್ ಫೂಟ್ ಇದೆ ಒಳಗಡೆ.
ಹಾ, ನಿಧಿ ಹೊಣಿತ
ಹೊಂಟ ನಿಧಿ ಅಲ್ಲ, ನಾನು ನಿಧಿ ಅನ್ಕೊಂಡೆ.
ಕಲ್ಲು.
ನೋಡಿ ಅನ್ನ ತೆಗಿತಾವ್ರೆ, ಎಕ್ಸಾಕ್ಟ್ ಜಾಗನೇ ಗೊತ್ತಾಗ್ತಾ ಇಲ್ಲ, ಇಲ್ಲೇ ಮುಚ್ಚಿಟ್ಟಿದ್ವಿ.
ಸತ್ಯ ನೋಡೋದಲ್ಲ, ಮರಿಲು ಹೊಣತಾವು.
ಬಟ್ ತತ್ಕೇನು ಹೊಂಟಲ್ಲ, ಮರಿ ಹೊಂಟವಂತೆ.
ಹಾ, ನಿಧಿ ಐತಿ ಇಲ್ಲಿ.
ನಿಧಿ ಐತಿ ನೋಡ್ರಪ್ಪ, ತಗೊಂಡ್ ಹೋಗ್ರಿ, ಗೌರ್ಮೆಂಟ್ ಗೊತ್ತಾಗೋದಂಗೆ.
ಇಲ್ಲಿ.
ಹೇ ನನ್ಗೆ ಗೊತ್ತಿದೆಯಪ್ಪ, ಇಲ್ಲೇ ಇದೆ ಅದು.
ಅಂದ್ರ ಬಿರ್ಸ್ ಮಾತೈತದ.
ಏನಾಯ್ತನ ಬಿರ್ಸದೈತಿ? ಇಲ್ಲ ನಾ ಇಲ್ಲೇ ಇದೆ.
ನಿಮ್ಮ
ಏ ಅಣ್ಣ ಒಂದ್ ನಾಲ್ಕೈದು ದಿನದಿಂದ ಬಂದ್ ಚೆಕ್ ಮಾಡಿದ್ದೀನಿ ಅಣ್ಣ, ಇಲ್ಲೇ ನಂಗೆ ಕಾಣಿಸಿದೆ. ಹ್ಮ್ ಅಡ್ಡಿ ನೋಡಿಲ್ಲಪ್ಪ, ಅಡ್ಡಿ ನೋಡ್ರೆ ಗೊತ್ತಾಗಲ್ವಾ? ಎಕ್ಸಾಕ್ಟ್ ಜಾಗ ಗೊತ್ತಾಗ್ತಾ ಇಲ್ಲ, ಅದಕ್ಕೆ ನಾನು ಯೂಟ್ಯೂಬ್ ಚಾನಲ್ ಸರ್ಚ್ ಮಾಡ್ತಾ ಇದ್ದೀನಿ ವಿಡಿಯೋದಲ್ಲಿ ಎಲ್ಲಿದೆಯಾ ಅಂತ. ಆಲ್ಮೋಸ್ಟ್ ಇಲ್ಲಿ ತೆಗೆದಿದ್ವಿ, ಯಾಕೋ ಬರ್ತಾ ಇಲ್ಲ. ನೋಡಿ ನೆಟ್ವರ್ಕ್ ಸ್ಲೋ ಇದೆ, ಇಲ್ಲೇ ಇದೆ ಅಂತ ಈಗ ಯೂಟ್ಯೂಬ್ ಚಾನಲ್ ಅಲ್ಲಿ ನೋಡಿ ತಿಳ್ಕೊಂಡು ಮತ್ತೆ ಸೈಡ್ ಆಡ್ತಾ ಇದೀವಿ.
ಎಲ್ಲಿದೆ?
ಬಂತು ಬಂತು ನಿಧಿ ಬಂತು. ಯೂಟ್ಯೂಬ್ ನಲ್ಲಿ ನೋಡಿ ಮತ್ತೆ ಈ ಜಾಗ ಕಂಡು ಹಿಡ್ಕೊಂಡು ಬಂದ್ವಿ. ಬರೀ ಕಾಣಿಸುತ್ತೆ ನಿಮ್ಗೆ ಇಲ್ಲಿ ಇಲ್ಲಿ ಯಾವ್ದೋ ಒಂದ್ ಡೀಸೆಲ್ ಪೆಟ್ರೋಲ್ ಇದೆ.
ಅಲ್ಲ, ಸತ್ಯನ ಅದು.
ಹೌದಣ್ಣ? ಈಗ ನೋಡೋಣ, ತೆಗೆದು ನೋಡೋಣ ಬನ್ನಿ.
ತೆಗಿ ಸಾಕಾಸ್.
ಈಗ ಒಂದ್ ಸೈಡ್ ಅಲ್ಲಿ ಚಂದಾಗ್ ತಗೊಂಡು, ಹೌದಾ ಹೊಡಿತಾವ ಅದು ಡೀಸೆಲ್ ಪೆಟ್ರೋಲ್ ಅಂತ.
ಏ ತತ್ತಿ ಹೊಡಿತಾವ, ಸಾಕೋಸ್ ತೆಗಿ. ಮತ್ತೆ
ಪೆಟ್ರೋಲಾ?
ಪೆಟ್ರೋಲ್ ಇದೆ.
ಹೌದು, ಡೀಸೆಲ್ ಹೆಚ್ಚು ಕಡೆ ಇದೆಯಾ? ಇಲ್ಲ ಈಚೆ ಕಡೆ ಇದೆಯಾ? ಗೊತ್ತಾಗ್ತಾ ಇಲ್ಲ. ಇಲ್ಲ ಈಚೆ ಕಡೆ ನೀರ್ ಇರ್ಬೋದು, ಇದೇ ಕೊನೆ ಅಲ್ಲ ಮೋಸ್ಟ್ಲಿ. ಅಣ್ಣ ಈಚೆ ಕಡೆ ತೆಗೀನು. ಡೀಸೆಲ್ ಪೆಟ್ರೋಲ್ ತರ ಆಗಿದೆ, ಪೆಟ್ರೋಲ್ ಡೀಸೆಲ್ ತರ ಆಗಿದೆ, ಒಂದು ಗೊತ್ತಾಗ್ತಾ ಇಲ್ಲ ಅಂತ ಇದೆ, ಇನ್ನೊಂದು ಕಾಣ್ತಾ ಇಲ್ಲ.
ಮತ್ತೊಂದ ತತ್ತಿ ಕಾಯಿ ಹಾಕನ ಕೋಳಿ ಹಾಕಿರಿ.
ಹ ತತ್ತಿ ಹ ಚೆನ್ನಾಗಿದೆ.
ಹಾ ಕಾಯಿ ಹಾಕನ ಕೋಳಿ ಹಾಕಿರಿ. ಕಾಯಿ ಕಾಕ್ ಹೋದ್ರ ಆಗಿಂದ ನೋಡ್ರಿ ಮತ್ತೆ
ಹೌದಾ? ಹೌದಣ್ಣ, ನಿಂಗೆ ಹೆಂಗ್ ಗೊತ್ತಾಯ್ತು ಕಾಗಿದ್ ಹಾಕಿದೀವಂತ?
ಯಾರು ನಿಂಗೆ ಹೇಳಕ್ ಹೋದಲ್ ಮೇಲೆ ವಿಶ್ವಾಸ ಇಲ್ಲ ನಮ್ಗೆ.
ಹೌದಾ? ನೋಡೋಣ, ಅದ್ರ ಕಾಗಿ ಮರಿ ಬಂದಾವ ಇಲ್ಲ ಕೋಳಿ ಮರಿ ಬಂದಾವ ಅಂತ. ಸದ್ಯಕ್ಕೆ ಒಂದ್ ನಿಧಿ ಕಾಣಿಸಿದೆ, ಇನ್ನೊಂದು ನಿಧಿ ಎಲ್ಲಿ ಹೋಗಿದ್ದು ಗೊತ್ತಿಲ್ಲ. ನೋಡಿ ಅಣ್ಣ, ತೆಗಿ ಅಣ್ಣ, ನನ್ಗೂ ಗೊತ್ತಿಲ್ಲ.
ಈ ಕಡೆ ಐತಿ.
ನೋಡ, ಸಿಕ್ತು ಸಿಕ್ತು ನಿಧಿ ಸಿಕ್ತು.
ಹಾ ಬಾಟ್ಲಿ ಹೊಡಿತ.
ಬಡ್ಲು ಹೊಡಿತಾ ನೋಡೋಣ. ಇಲ್ಲ ಇಲ್ಲ, ಗ್ಯಾಪ್ ಕೊಡು ಗ್ಯಾಪ್ ಕೊಡು. ತೂ ಇದ್ರನ್ನ ತೆಗಿ ನೋಡೋಣ.
ಬಾಟ್ಲಿ ಹೊಡೆದೈತಿಲ್ಲ. ಹಾ
ನಿಜಾನ ಬಾಟ್ಲು ಹೊಡೆದಿದ್ದೇನಾ?
ಕುರ್ಕುರ್ ತುರ್ವಿದೆಯೇ ಎಲ್ಲ ಚಿಪ್ಸ್ ಎಲ್ಲ ಚಿಕ್ಕ ತೈತದ.
ಅಯ್ಯೋ ದುರ್ವಿಧಿಯೇ, ಅಯ್ಯೋ ಓ ಮೈ ಗಾಡ್, ಇಂಜುರಿ ಆಗಿದೆ ಕಣಪ್ಪ ಡೀಸೆಲ್ಗೆ. ನಿಧಾನ ನಿಧಾನ ನಿಧಾನ. ಆಪರೇಷನ್ ಸಕ್ಸಸ್
ಅದಕ್ಕೆ ಏನ್ ಮಾಡೋದು, ಪೇಷಂಟ್ ಫೇಲ್ ಆಗೈತಿ ಇಲ್ಲಿ.
ಎಲ್ಲ ಮಾಡಿದ್ವಿ,
ಓ ಮೈ ಗಾಡ್.
ಸ್ವಲ್ಪ ಮಿಸ್ಟೇಕ್ ಆಯ್ತು. ಅಯ್ಯೋ ಅಣ್ಣ, ಸಮಾಧಾನ, ಡೀಸೆಲ್ ನಲ್ಲಿ ಹೋಗುತ್ತೆ ಮಣ್ಣು.
ಅದ್ನಿ
ಇಲ್ಲ ಇಲ್ಲ, ನಾವು ಸೈಡ್ ಇಂದ ತೆಗಿಯೋಣ. ಇಲ್ಲ, ಎಷ್ಟು ಹಾಕಿದ್ದು ಅಷ್ಟೇ ಇದೆ. ಬಟ್ ಏನ್ ಮಾಡೋದು, ಡೀಸೆಲ್ಗೆ ಸ್ವಲ್ಪ ಇಂಜುರಿ ಆಗಿದೆ, ಸ್ವಲ್ಪ ಒಳಗೆ ಹಾಕೊಂಡು ಆಸ್ಪತ್ರೆ ತಗೊಂಡೋಗಿ ಮುಟ್ಟಿ ಬೇಡ ಕಣಣ್ಣ, ತುಂಬಾ ದಿನ ಆಯ್ತು, ಏನಾಗಿತ್ತು ಅದು.
ಕಡ್ಡಿ ಬೈತನ ಕಿಶ. ಹೌದು ಚೆಕ್ ಮಾಡಿ ನೋಡ್ನ.
ಹಚ್ಚನ್ವಾ?
ಬೇರೆ ಜರ ಚೆಕ್ ಮಾಡಿ.
ಏ ಇಲ್ಲ, ನಿಧಾನ ನಿಧಾನ, ಚಿಪ್ಸ್ ಇದೆ ಅಲ್ಲಿ. ಹಾ ನಿಧಾನ ಅಣ್ಣ, ಸಂಖ್ಯೆಲ್ನ ತೆಗಿಯೋಣ. ನಂಗೊಂದು ಡೌಟ್ ಅಣ್ಣ, ಡೀಸೆಲ್ ಪ್ಲಾಸ್ಟಿಕ್ ಬಾಟಲ್ ಈ ತರ ಆಗಿದೆ. ನನಗೊಂದು ನೀ ಅಂದೆಲ್ಲ ಕಾಗಿ ತತ್ತಿ, ಅದ್ರ ಪರಿಸ್ಥಿತಿ ಯಾವ ತರ ಆಗಿರ್ಬೋದು? ಹ್ಮ್
ಇನ್ಯಾನು ಮರಿ ಹೊರ ಬರ್ತಾವ ಸದ್ಯ. ಡೆಲಿವರಿ ವಾಪಸ್ ಏನು ಕಮ್ಮಿ
ನಲವತ್ತೈದು ಆಯ್ತಾ? ಹೌದಾ? ಬರ್ರಿ ಕ್ಯಾಮ್ರಾಮ್ಯಾನ್, ತತ್ತಿ ಪರಿಸ್ಥಿತಿಲಿ ನೋಡಿ.
ಮಳೆ ಕೊಡುದಿಲ್ಲ ಅವು.
ಮತ್ ಹೌದಾ ರೀ, ಬೇರೆ ಬಿಟ್ಟವು ಇಂಥ ಪರಿಸ್ಥಿತಿ.
ಬಡ್ಡ್ಯಾಗ ಬೇರ್ ಬಿಟ್ಟವು. ಇನ್ನೊಂದ್ ಎರಡು ತಿಂಗಳು ಮುಚ್ಚ್ರಿ, ಗಿಡ ಆಗಿ ಮತ್ತೆ ಹತ್ತಿ ಬಿಡ್ತಾವ. ಮುಚ್ಚಿ ಬಿಡ್ರಿ ಹೇಳ್ತಾನ.
ಗಿಡಕ್ ತತ್ತಿ ಬಿಡ್ತಾವ ಏತು.
ಮತ್ ಬೇರೆ ಬಿಟ್ಟಾವ ಮತ್ತೆ ಗಿಡ ಆಗಿ ಮತ್ತೆ ಹತ್ತಿ ಬಿಡ್ಬೋದು. ಅದಕ್ಕೆ ಸಂಬಂಧ
ಹೌದಲ್ವಾ ಅಣ್ಣ? ಈ ಐಡಿಯಾ ಹೊಡಿಲಿಲ್ಲ ಅಣ್ಣ ನಮ್ಗೆ.
ಯಾರು ಹೇಳ್ಬೇಡ, ಮುಚ್ಚ್ರಿ.
ಹಂಗೆ ಮಾಡೋಣ, ಮತ್ತೆ ಮುಚ್ಚಿ ಬಿಡೋಣ. ಆ ನೋಡಿ ಈಗ ಎಲ್ಲ ಸರಿಯಾಗಿದೆ, ಬಟ್ ಈ ತತ್ತಿ ಯಾಕೋ ಚೂರು ಸರಿಯಿಲ್ಲ. ನಡ್ರಿ ಆ ಕಡೆ.
ಏ ಸರಿ ಇಲ್ಲ, ಅವು ಮರಿ ಆಗ್ತಾವ, ಮುಚ್ಚ ಹೇಳ್ತಾನ.
ಮರಿ ಆಗ್ತಾವ.
ನಗತ ಮುಚ್ಚ್ರೋ, ನಿಮ್ಗೆ ಗೊತ್ತಾಗತ್ತಲ್ಲ.
ಸರಿ ಸರಿ ನೋಡೋಣ.
ಟ್ರೈ ಮಾಡೋಣ ನಾವೇ.
ಹ್ಮ್
ಇನ್ ನೋಡ, ಒಂದ್ ದೀಡ್ ತಿಂಗಳಾಗ ಬೇರ್ ಬಿಟ್ಟಾವ. ಇನ್ನು ಇನ್ನೊಂದ್ ದೀಡ್ ತಿಂಗಳ ಗಿಡಗಳಾಗ ತತ್ತಿ ಆಗ್ತಾವ.
ಬಿಟ್ಟಾವ್.
ಮುಚ್ಚ ಹೇಳ್ತಾನ.
ಹಂಗೆ ಮಾಡೋಣ. ತತ್ತಿ ಅಂದ್ರೆ ಈಗ ಸದ್ಯಕ್ಕೆ ಏಳು ರೂಪಾಯಿ ಒಂದ್ ತತ್ತಿ ಅಂದ್ರೆ ನಾವೇ ಹ್ಮ್ ನಾಲ್ಕ್ ತತ್ತಿಯಣ್ಣ.
ಈಗ ಮೂರ್ ತತ್ತಿ ಈಗ ಇನ್ನೊಂದ್ ನಾಲ್ಕು ಅದಾವಲ್ಲ, ನಾಲ್ಕು ಗಿಡಗಳಾಗ್ತಾವ.
ಹ್ಮ್ ಹ್ಮ್
ನಿಮ್ ಮನಿ ಮುಂದ್ ಅಲ್ಲಿ ಒಂದ್ ಇನ್ನೊಂದ್ ಹಚ್ಚಕ್ರಿ. ಅಟ್ಟಾಗ ನಿಮ್ ಮನಿ ಮುಂದ್ ಸಂಪ ಐತಿ. ಮತ್ತೆ ಹೋಲ್ಸೇಲ್ ಕೊಡಾಕ್ರಿ ಎಲ್ಲರಿಗೆ. ಮುಚ್ಚ ಹೇಳ್ತಾನ.
ಅಂದ್ರೆ ಎಲ್ಲರಿಗೂ ಪಾರ್ಟಿ ಕೊಡೋಕೆ ಆಗುತ್ತಲ್ಲ, ಪವನರ್ ಫ್ರೀ.
ಹ್ಮ್ ಓನರ್ ಫ್ರೀ.
ಈಗ ಅದ್ರ ಪರಿಸ್ಥಿತಿ ಈ ತರ ಇದೆ. ನನಗೆ ಅನ್ಸೋ ಮಟ್ಟಿಗೆ ಡೀಸೆಲು ಗಾಡಿಗೆ ವರ್ಕ್ ಆಗುತ್ತಲ್ಲ?
ಅದು ಪೆಟ್ರೋಲ್ ಅಪ್ಪ.
ಹೌದಲ್ಲ, ಸಾರಿ, ಇದು ಪೆಟ್ರೋಲು, ಇದು ಡೀಸೆಲು.
ಹ್ಮ್
ಹ್ಮ್ ಡೀಸೆಲ್ ನೋಡಿ ಒಂದ್ ಕಡೆ ಇಂಜುರಿ ಆಗಿದೆ, ಏನ್ ಮಾಡಕ್ಕಾಗಲ್ಲ. ತೆಗಿಬೇಕಾದ್ರೆ ಸ್ವಲ್ಪ ಸಮಸ್ಯೆ ಆಯ್ತು. ಈಗ ಎಲ್ಲ ತೆಗ್ದಿದ್ದಾಯ್ತು, ತೋರಿಸಿದ್ದೇನೆ ಈಗ ಆಲ್ರೆಡಿ. ಈಗ ಚಿಪ್ಸ್ ಪರಿಸ್ಥಿತಿ ಏನೋ
ಭಾಳ ಜಾಗ ಬೇಡ.
ಏ ಏನೋ ಸ್ವಲ್ಪ ಚಲೋ ಇದ್ದಂಗಿದೆ ನೋಡು, ಸ್ಮೆಲ್ ನೋಡು.
ಹಾ, ಸ್ಮೆಲ್ ಬರೀ ಜಗ್ಗಪ್ಪ. ನೀ
ಟ್ರೈ ನೋಡಲ್ವಾ, ಟ್ರೈ ನೋಡಲ್ವಾ?
ಪೆಟ್ರೋಲ್ ಹಾಕೊಂಡ್ ತಿನ್ನ.
ಬೇಡಪ್ಪ, ಅಲ್ಲ ಅದು ಡೀಸೆಲ್ ಅದ. ಅರೇ ನೋಡೋಣ, ಮುಂದ್ ಬಾಪ ತೋರ್ಸು. ಸ್ವಲ್ಪ ಏನಾಗಿಲ್ಲ, ಆಲ್ಮೋಸ್ಟ್ ಚಿಪ್ಸ್ ಚಲೋನೇ ಇದೆ. ಟ್ರೈ ಮಾಡಿ ನೋಡೋಣವಾ?
ಬೇಡ.
ಏನಾಗಲ್ಲ ಬಿಡೋಣ. ಏ ಪರವಾಗಿಲ್ಲ, ಗ್ಯಾಸ್ ಇದೆ ಅಲ್ಲ, ಸಖತ್ತಾಗದ, ಏನಾಗಿಲ್ಲ.
ಗ್ಯಾಸ್ ಹಾಕ್ಲಿಕ್ಕೆ ನಿನ್ನ ಗ್ಯಾಸ್ ಬಿಡೈತೆಪ್ಪ.
ಇವತ್ತು ಬಿಟ್ರೆ ಈಗ ಚಿಪ್ಸ್ ಇಲ್ಲ. ಈಗ ತತ್ತಿ ನೋಡೋಣ, ಅನ್ನ ಬಿಚ್ಚು ನೋಡೋಣ
ಬ್ಯಾಡ, ಮರಿ ಆಗ್ತಾವ.
ನೋಡೋಣ. ಪಡ್ ಅಂದಿತ್ತು, ಸ್ವಲ್ಪ ದೂರಿನಿಂದ ನೋಡೋಣ. ಬೇಡಣ, ಆ ಥರ ಮಾಡಬೇಡ. ತತ್ತಿ ಒಂದು ಬೆಟರ್ ಆಗಿದೆ, ಇದನ್ನು ಹುರ್ಕೊಂಡ್ ತಿನ್ನೋಣ ಹೋಗಿ. ಬಟ್ ಎರಡು ಡ್ಯಾಮೇಜ್ ಆಗಿದೆ. ಬರಪ್ಪ ಇಲ್ಲಿ. ಏ ಚಲೋ ಇದೆ ನೋಡಿ. ನನ್ಗಿದೇನೋ ಡೌಟು. ಅಯ್ಯೋ ಇದು ಕೆಟ್ಟೋಗಿದೆ. ನೋಡೋಣ ಇವ ಎರಡು ನೋಡು.
ಅನಿಮಾರ್.
ಏ ಬೇಡ, ಆ ಥರ ಮಾಡಬೇಡ, ಸಿಡಿತೆ. ಯಪ್ಪ ಎಲ್ಲ ಕೆಟ್ಟದ.
ಇದು ಕೆಟ್ಟೈತೆ ಅದು.
ಅದನ್ನ ಕ್ರಿಕೆಟ್ ಬಾಲ್ ಮಾಡಿದ್ದೆ. ಆ ಇದು ಬೆಟರ್ ಆಗಿದೆ. ಮತ್ತೆ ಡೀಸೆಲು ಪೆಟ್ರೋಲ್ಗೆ ಏನಾಗಿಲ್ಲ, ಡೀಸೆಲು ಚಲೋನೇ ಇದೆ, ಹಾಗೆ ಪೆಟ್ರೋಲು ಚಲೋ ಇದೆ. ನೋಡೋಣ, ನನ್ನ ಗಾಡಿಗೆ ಹಾಕಿ ನೋಡೋಣ. ನಲವತ್ತೈದು ದಿನ ಆಯ್ತು ಹಾಕಿಟ್ಟು ಕ್ರೂಡ್ ಆಯಿಲ್ ಮತ್ತೆ ಆಗಿರ್ಬೋದು.
ನಲವತ್ತೈದು ಸಾವಿರ ಐತೆ ಕರೆ.
ಎಂಬತ್ತೈದು ಕೊಡ್ತಾವ ನೀ.
ಹೌದು, ಎಂಬತ್ತು ಎವರೇಜ್ ಕೊಡುತ್ತಾ ಅಥವಾ ಗಾಡಿ ಸೀಜ್ ಆಗುತ್ತಾ? Madesh Triple YouTube channel please support ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಬೆಲ್ ಐಕನ್ ಒತ್ತಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ ಮಾದೇಶ್ ತ್ರಿಬಲ್ ಫೋರ್ ಯೂಟ್ಯೂಬ್ ಚಾನಲ್. ನಮ್ಮ ಉದ್ದಾಪನ.
ಹಾಗೇನಿಲ್ಲ, ನಮ್ಮ ಹುಡುಗರ ಹೊಸ ವಿಡಿಯೋ ಮಾಡತ್ತಾರ. ಹಾಗೆ ನಮ್ಮ ಹುಡುಗರ ನೋ ವಿಡಿಯೋ ನೋಡ್ರಿ. ಹಂಗ ನಮ್ಮ ವಿಡಿಯೋ ಹೊಸ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ. ಹಂಗ ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ತಿರಿ. ದಯವಿಟ್ಟು ಈ ಈ ನಂತರ ಈ ವಿಡಿಯೋ ಮುಗಿಸ್ತಾ ಇದ್ದೇವೆ. ದಯವಿಟ್ಟು ಧನ್ಯವಾದಗಳು.